ರಾಜಕಾರಣದಲ್ಲಿ ಅತಿ ಅಪರೂಪದ ವ್ಯಕ್ತಿತ್ವ ಹೊಂದಿದ್ದ ಕಾರ್ಕಳದ ಮಾಜಿ ಶಾಸಕ ದಿವಂಗತ ಗೋಪಾಲ ಭಂಡಾರಿ ಅವರ ಮಗ ರೈಲಿನ ಹಳಿಗೆ ತಲೆಕೊಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಜ್ಜನ ರಾಜಕಾರಣಿಯ ಮಗನ ಈ ನಿರ್ಧಾರಕ್ಕೆ ಕಾರಣ ಇನ್ನೂ ನಿಗೂಢವಾಗಿದೆ. ಈ ಸಾವಿನ ಸುದ್ದಿ ಕೇಳಿ ಗ್ರಾಮಸ್ಥರು ಶಾಕ್ನಲ್ಲಿದ್ದಾರೆ. ಈ ರೀತಿ ರೈಲ್ವೆ ಹಳಿಗೆ ತಲೆಕೊಟ್ಟು ಶವವಾಗಿ ಬಿದ್ದಿರುವ ವ್ಯಕ್ತಿ ಓರ್ವ ಪ್ರತಿಷ್ಠಿತ ರಾಜಕಾರಣಿಯ ಮಗ. ududpi ಜಿಲ್ಲೆಯ ಕಾರ್ಕಳ ವಿಧಾನಸಭಾ ಕ್ಷೇತ್ರದಿಂದ 2 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದ ಗೋಪಾಲ ಭಂಡಾರಿ ಈಗ ದಿವಂಗತರು. ಸಜ್ಜನಿಕೆಗೆ ಇನ್ನೊಂದು ಹೆಸರಾಗಿದ್ದ ಈ ಕಾಂಗ್ರೆಸ್ ಮುಖಂಡ ಅದೆಷ್ಟು ಸರಳ ಅನ್ನೋದಕ್ಕೆ ಅವರ ಸಾವೇ ಸಾಕ್ಷಿಯಾಗಿತ್ತು. ಮಾಜಿ ಶಾಸಕನಾದರೂ ಸರ್ಕಾರಿ ಬಸ್ನಲ್ಲಿ bengaluru ಇನಿಂದ ವಾಪಸ್ ಆಗುವಾಗ ಅವರು ಕೊನೆಯುಸಿರೆಳೆದಿದ್ರು. ಇದೀಗ ಮಗ ರೈಲ್ವೆ ಹಳಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. 48ರ ಹರೆಯದ ಸುದೀಪ್ ಅವರ ಸಾವು ಹೆಬ್ರಿ ಗ್ರಾಮಸ್ಥರನ್ನ ತಲ್ಲಣಗೊಳಿಸಿದೆ. ಆತ್ಮಹತ್ಯೆಗೆ ನಿಖರವಾದ ಕಾರಣ ಇನ್ನೂ ಕೂಡ ಪತ್ತೆಯಾಗಿಲ್ಲ. ಸುಸೈಡ್ ನೋಟ್ ಕೂಡ ಬರೆದಿಲ್ಲ.
ಅನುಮಾನ ಬರುವಂತಹದ್ದು ಎಂಥದ್ದು ನಡಿಲಿಲ್ಲ.
ಹ್ಮ್
ಈಗ ಅವರು ಏನಾದರೂ ಬೇರೆ ವ್ಯವಹಾರ ಉಂಟು ಅವರದ್ದು, ಅಥವಾ ಏನಾದರೂ ಅಂತಿದ್ರೆ ನಾವು ಅನುಮಾನ ಮಾಡ್ಬೋದಿತ್ತು.
ಹ್ಮ್
ಇಲ್ಲಿ ಅನುಮಾನ ಪಡುವ ಹಾಗೆ ಏನೂ ಇಲ್ಲ ನಮಗೆ.
ಹ್ಮ್ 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 ಹ್ಮ್. ಮನೇಲೆಲ್ಲ ಹೇಗಿದ್ರು ಅವ್ರು?
ಅಥವಾ ಅವರು ಏನೋ ಹೇಳ್ಕೊಂಡಿದ್ದು ನನಗೆ ಸಮಸ್ಯೆ ಉಂಟು ಇಂಥದ್ದೇನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಸಮಸ್ಯೆ ಉಂಟು, ಆರ್ಥಿಕ ಸಮಸ್ಯೆ ಆಗಲಿ ಅಥವಾ ಬೇರೆ ಏನಾದರೂ ಸಮಸ್ಯೆ ಉಂಟು, ಅವ್ರು ಸಹ ನಾರ್ಮಲ್ ಆಗೇ ಇದ್ದರು, ಒಳ್ಳೆ ರೀತಿ ಚೆನ್ನಾಗೇ ಇದ್ದರು.
ಹ್ಮ್ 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 ಹ್ಮ್.
ಸುದೀಪ್ ಮೂಲತಃ ಅಂತರ್ಮುಖಿಯಾಗಿದ್ದ ವ್ಯಕ್ತಿ. ತಂದೆ ಬದುಕಿದ್ದಾಗ ಆಗ್ಲಿ ನಂತರದಲ್ಲೇ ಆಗ್ಲಿ ನಾನೊಬ್ಬ ರಾಜಕಾರಣಿಯ ಮಗ ಎಂದು ಬೀಗಿದವರಲ್ಲ. ತಾನಾಯ್ತು ತನ್ನ ಕುಟುಂಬವಾಯ್ತು ಎಂದು ಬದುಕಿದವರು. ಶನಿವಾರ ಪತ್ನಿ ಹಾಗೂ ಮಕ್ಕಳೊಂದಿಗೆ ಕಾಂತಾರ ಸಿನಿಮಾ ನೋಡಿ ಬಂದು ಖುಷಿಯಲ್ಲಿದ್ರು. ಕುಟುಂಬದವರಿಗೆ ಕಥೆ ಹೇಳಿ ಸಂತೋಷ ಪಟ್ಟಿದ್ರು. ಒಂದು ದಿನವೂ ಕುಟುಂಬವನ್ನ ಬಿಟ್ಟು ಈತ ಇರುತ್ತಿರಲಿಲ್ಲ. ಸೋಮವಾರ ಹೆಬ್ರಿಪೇಟೆಯಲ್ಲಿ ಓಡಾಡಿದ್ರು. ನಂತರ ಮೊಬೈಲ್ ಸ್ವಿಚ್ ಆಫ್ ಆಗಿ ಸಂಜೆಯಾಗುತ್ತಿದ್ದಂತೆ ಬ್ರಹ್ಮಾವರ ತಾಲೂಕಿನ ಬಾರ್ಕೂರು ರೈಲ್ವೆ ನಿಲ್ದಾಣಕ್ಕೆ ತೆರಳಿ ಅರ್ಧ ಗಂಟೆ ಕುಳಿತಿದ್ರು. ಆಮೇಲೆ ಏನಾಯ್ತೋ ಏನೋ, ರೈಲ್ವೆ ಹಳಿಗೆ ತಲೆ ಕೊಟ್ಟು ಕೊನೆಯುಸಿರೆಳೆದಿದ್ದಾರೆ. ವೈನ್ ಶಾಪ್ ನಡೆಸುತ್ತಿದ್ದ ಇವರು ಕೆಲ ತಿಂಗಳ ಹಿಂದೆ ಒಂದು ಸುಂದರವಾದ ಮನೆ ಕಟ್ಟಿಸಿದ್ರು. ಆರ್ಥಿಕ ಮುಗ್ಗಟ್ಟು ಕಾರಣವಾಗಿರಬಹುದು ಎಂಬ ಬಗ್ಗೆ ಗುಮಾನಿಗಳಿವೆ. ವೈನ್ ಶಾಪಿಗೆ ಕಳೆದ ಒಂದು ವಾರದಿಂದ ಸರಿಯಾಗಿ ಸ್ಟಾಕ್ ಹಾಕಿರಲಿಲ್ಲವಂತೆ. ಆದ್ರೆ ಹೇಳಿಕೊಳ್ಳುವಂತಹ ಆರ್ಥಿಕ ತೊಂದರೆ ಇರಲಿಲ್ಲ ಅಂತಲೂ ಜನ ಹೇಳುತ್ತಾರೆ.
ಯಾರೂ ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವ ಯಾವತ್ತೂ ಕಷ್ಟವನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋ ಹುಡುಗ ಅಲ್ಲ. ಅಥವಾ ತನ್ನ ಮನೆಯಲ್ಲಿ ಅಥವಾ ಮನೆಯ ಕುಟುಂಬದ ಸದಸ್ಯರಲ್ಲಿ ಒಂದು ದಿವಸ ಗಲಾಟೆ ಮಾಡಿದವ ಅಲ್ಲ. ಅಥವಾ ಯಾವುದರಲ್ಲಿ ದೊಡ್ಡ ಪ್ರಕರಣದಲ್ಲಿ ಸಿಕ್ಕಿ ಹಾಕಿದ್ದು ನಾವು ಇದುವರೆಗೆ ಕೇಳಲಿಲ್ಲ.
ಅಂಥದ್ದು ಇಲ್ಲ ಅಂತ ಹೇಳಲಿಕ್ಕೆ ನಮಗೆ ಈಗ ಯಾಕೆ ಹಾಗೆ ಮಾಡ್ಕೊಂಡಿದ್ದಾನೆ ತಿಳುವ ಆಸೆ ನಮಗೂ ಇರ್ತದೆ. ನಾವು ನೆರೆಕರೆಯವರು, ಅವ್ರ ಮನೆಯವರಿಗೂ ಇರ್ಬೋದು. ಮತ್ತು ಇವತ್ತು ನಡೆದ ಘಟನೆಯನ್ನು ಎಷ್ಟು ಸಂಪೂರ್ಣ ವಿಚಿತ್ರ ಅವರು ಹೇಳಲಿಕ್ಕೆ ಅವರಿಗೂ ಆಗಲಿಕ್ಕಿಲ್ಲ. ಯಾಕಂದರೆ ಪೊಲೀಸ್ನವರು ಅವ್ರದ್ದೆಲ್ಲ ಒಂದು ಘಟನೆಯನ್ನು ನೋಡ್ತಾರೆ, ಅವರು ಏನು ನಡೆದಿದೆ ಅವರಿಗೆಲ್ಲ ಒಂದು ಮೊಬೈಲ್ನಲ್ಲೇ ಕತೆ ಸಿಕ್ಕಿಬಿಡ್ತದೆ. ಹಿಂದೆ ಏನು ನಡೆದಿದೆ, ಈಗ ಏನು ನಡೆದಿದೆ, ಮುಂದೆ ಏನು ನಡಿಬೋದು, ಹೇಗೆ ಆಗಿದೆ ಅಂತ ಹೇಳಿ ತಿಳ್ಕೊಳ್ಳುವ ಜಾಸ್ತಿ ಅವಕಾಶ ಇರೋದು ಇಲಾಖೆ.
ಗೋಪಾಲ ಭಂಡಾರಿ ಅವರ ಕುಟುಂಬದಲ್ಲಿ ಅನೇಕ ದುರಂತ ಸಾವುಗಳು ಸಂಭವಿಸಿವೆ. ಗೋಪಾಲ ಭಂಡಾರಿ ಅವರ ಸಹೋದರರು ಮತ್ತು ತಾಯಿ ಕೂಡ ಆತ್ಮಹತ್ಯೆ ಮಾಡಿಕೊಂಡೇ ಸತ್ತಿರುವುದು ದುರಂತ.